ಬಂದುಲೆ ಮಸ್ತ್ ಒಂಜಿ ಅರ್ಥಪೂರ್ಣವಾಯಿನ ಕಾರ್ಯಕ್ರಮ. ಒಂದು ಈ ಶಾಲೆದ ಎಡ್ಮನೆ ವಾರ್ಷಿಕೋತ್ಸವ ಬಾರಿ ಪೊರ್ಲುದ ಕಾರ್ಯಕ್ರಮ. ಖಂಡಿತ ನೆತ್ತ ಪಿರವಡು ಕಾಂತಿ ಹರೀಶಿನ ಮಸ್ತ್ ಶ್ರಮ ಬೊಕ್ಕ ಸಾಹಸ ಉಂಟು. ಖಂಡಿತ ಒಂಜಿ ಮನುಷ್ಯ ಕನಸು ಕಾಂಡ ಅವೇನು ಎಂಚ ಒಂಜಿ ಕಾರ್ಯರೂಪ ಕೊನೋಲಿ ಪನ್ಪುನೇಕ್ ಕಾಂತಿ ಹರೀಶೆ ಒಂಜಿ ಉದಾಹರಣೆ. ಆ ನಿಟ್ಟಿಡು ಕಾಂತಿ ಹರೀಶ್ ಅಂಚೆನೆ ಹರೀಶ್ಲ ಹರೀಶ್ನ ಪರಿಶ್ರಮನ್ಲ ನೆತ್ತ ಪಿರವಡು ಏಪಲ ಕೊಂಡೋಡಾಪುಂಡು. ಒಂಜಿ ಸಾಮಾನ್ಯ ಮನುಷ್ಯಲಕ್ಕ ಇತ್ತದು ಮುರಣಿ ತಾನೇ ಅರೆ ಒಂತೆ ಬೂರ್ದು ಅರೆ ತೊಂದರೆ ಆದಿತ್ತದು. ಆಂಡಲ ಕುಡಾರ ಈ ಜೋಕುಲ್ನ ಸೇವೆ ಮಲ್ಪಡು ಪನ್ಪುನ ದೇವೇರ್ನ ಅನುಜ್ಞೆ ಪ್ರಕಾರ ದಾನ್ಯ ಕುಡಾರ ಆರು ಸರಿಯಾದ ಬತ್ತದ ಅವೇ ಸೇವೆ ಮಲ್ತೊಂದುಲ್ಲೇರು. ಖಂಡಿತ ಒಂಜಿ ಶಾಲೆನ ಬಾರಿ ಮಲ್ಲ ಉದ್ದೇಶ ಒಂದು ಕಾಂತಿ ಮಲ್ತೊಂದುಲ್ಲೋಲು. ಸುಮಾರು ನೂದು ಚಿಲ್ಲರೆ ಜೋಕುಲು ಏಪಲ ಜೋಕುಲ್ನ ಸಂಖ್ಯೆ ಜಾಸ್ತಿ ಅವಡೊಂದು ಅಪೇಕ್ಷಿಸವಜ. ಇಂಚಿನ ಜೋಕುಲು ಏತ ಈ ಸಮಾಜದ ಕಮ್ಮಿ ಆಂಡಲ ಎಡ್ಡೆ ಆಂಡಲ ದೇವೇರ್ನ ಸೃಷ್ಟಿ ಎರೆಲ ಗೊತ್ತಿಪ್ಪುಜಿ. ಅವು ಭೂಮಿಗೆ ಬತ್ತಿ ಬೊಕ್ಕ ಐಕ್ ದಾದಾಂಡಲ ಒಂಜಿ ವ್ಯವಸ್ಥೆ ಬೋಡು. ಅಂಚಿನ ಒಂಜಿ ಎಡ್ಡೆ ವ್ಯವಸ್ಥೆನ ಎಂಕಲೆಗ್ ದಿನನಿತ್ಯ ತೂವರಾಗ ಖಂಡಿತ ಕಷ್ಟ ಸಾಧ್ಯ. ಅವೇನು ದಿನನಿತ್ಯ ತೂವೊಂದು ಸುಮಾರು ಒಂಜಿ ಪತ್ತು ಮುಪ್ಪತ್ತಾರು ಜನ ಅಧ್ಯಾಪಕ ವೃಂದದಗಲಿನ ಪತ್ತೊಂದು ಎಡ್ಡೆ ರೀತಿಯಲ್ಲಿ KARKALA ಒಂಜಿ ಇಂಚಿನ ವಿದ್ಯಾಸಂಸ್ಥೆಯನ್ನು ಮಲ್ತೊಂದಿಪ್ಪುನ ಕಾಂತಿ ಹರೀಶನ ಮನಸಾರೆ ಅಭಿನಂದಿಸುವಂದು ನಡೆದಲ ಎಡ್ಡೆ ರೀತಿಯ ಈ ಸಮಾಜದ ಸೇವೆ ಮಲ್ಪಂಚಿನ ಶಕ್ತಿ ದೇವೇರು ಕಾಂತಿ ಬೊಕ ಅಲ್ನ ಪೂರ ಫ್ಯಾಮಿಲಿಗೆ ಅಲ್ಲ ಇಡೀ ಸಂಸಾರಗೆ ದೇವೇರು ಕೊರಡು ಪಂದು ದೇವರ ನಟೊಂದು ಅಂಚೆನೆ ಇನ್ನೊಂಜಿ ಪೊರ್ಲುದ ಒಂಜಿ ಸುಸಜ್ಜಿತವಾಯಿನ ಒಂಜಿ ಶೌಚಾಲಯನ ಎಂ ಸಿ ಎಫ್ ಮೂಲಕ ಎಂ ಸಿ ಎಫ್ ನಗಲ ಫಂಡೆಡ್ ಖಂಡಿತ ಒಂದು ಸಾರ್ಥಕವಾಯಿನ ಒಂಜಿ ಸೇವೆ ಅಂತ ಪಂಡ್ರೆ ಇಚ್ಛೆ ಮಲ್ಪೆ. ಅದೇ ಪಂಡ ಎಡ್ಡೆ ಒಂದು ಬಾರಿ ಅವಶ್ಯಕ ಹೂವು ಶಾಲೆಡ್ ಇದ ಮುಟ್ಟ ಇತ್ತನೆ ಇಟ್ಲ ಕಾಂತಿ ಮಸ್ತ್ ಎಡ್ಡೆ ರೀತಿಯಲ್ಲಿ ಮೇಂಟೈನ್ ಮಲ್ತ ಬೈದೇರು. ಐತಂದು ಇಡೇಟ್ಲ ಇನ್ನೊಂಜಿ ಪೊರ್ಲದ ಶೌಚಾಲಯ ಗೊತ್ತೇರು ಅಗಲೆನ್ನ ಅಭಿನಂದಿಸುವುದು. ಇನಿ ಪ್ರವೀಣಣ್ಣೆ ದೂರದ ಬೊಂಬಾಯ್ದು ಬೈದೇರು. ಆರು ಮಲ್ಲ ಉದ್ಯಮಿ ಅದು ಅಂಡ ಇನಿ ಈ ಶಾಲೆ ಮಿತ್ತು ಪ್ರೀತಿ ಇದು ಸುಮಾರು ಒಂಜಿ ಪತ್ತೊಂಜರ ಸಾವಿರ ಜೋಕುಲು ಕಲ್ಪನಂಚಿನ ಎಸ್ ಎಂ ಶೆಟ್ಟಿ ವಿದ್ಯಾ ಶಾಲೆ ಬಾಂಬೆಡ್ಲ ಉಂಟು. ಐತಲ್ಲ ಒಂಜಿ ಪ್ರಮುಖರಾದ ಇನಿ ಬಾಂಬೆದ ಒಂಜಿ ಐದು ಲಕ್ಷ ಬಂಟ್ಸುಲೇರು ಮುಪ್ಪತ್ತು ಸಾವಿರ ಸದಸ್ಯರಿ ಪುರ ಒಂಜಿ ಪ್ರಮುಖ ಬಂಟರ ಸಂಘದ ಅಧ್ಯಕ್ಷರಾಂಡಲ ಬಾರಿ ಸಿಂಪಲ್ ಆದ ಎಡ್ಡೆ ಒಂಜಿ ಯಾರು ಈತ ಒಂಜಿ ಸಿಂಪಲ್ ಬಂಟರ ಸಂಘದ ಅಧ್ಯಕ್ಷರನ್ನೇ ಇದ ಮುಟ್ಟ ಬೈದ್ನೆ ಟೇಪಲ ತೂತುಜಿ. ಅಂಚನ ಮಲ್ಲ ವ್ಯಕ್ತಿತ್ವದ ಪ್ರವೀಣಣ್ಣಿನ ಎಂಗಲೊಟ್ಟು ಇಪ್ಪುನ ಮಸ್ತ್ ಸಂತೋಷ ಪ್ರವೀಣಣ್ಣ. ಖಂಡಿತ ಇರೆಡ್ಲ ಏಪಲ ಸಮಾಜಮುಖಿ ಆದ ಈ ಶಾಲೆ ದೊಟ್ಟು ಏಪಲ ಉಲ್ಲೆ ಪನ್ಮ ಇರು ಪಾತೆರನ್ನು ಏಪಲ ಪಂಡರು ಖಂಡಿತ ಇರನ್ನ ಅಭಿನಂದಿಸುವ ಒಂದು. ಅಂಚನೆ ನಮ್ಮ ನೊಟ್ಟು ಲೇರು ಕಮಲಾಕ್ಷ ಕಮಲಾಕ್ಷಿ ಅರ್ಲಾಕ್ಷರಿ ಬಾರಿ ಕಾರ್ಕಳಡಿನಿ ಒಂಜಿ ದೇವರ ಸೇವೆ ಬಂದ ರಿಟೈರ್ಡ್ ಆಯ್ಬೊಕ್ಕ ಯಾನು ಮುರಳ್ಳ ಒಂಜಿ ಕಟ್ಟು ಪಂಡ ರಿಟೈರ್ಡ್ ಆಯ್ಬೊಕ್ಕ ಮನುಷ್ಯ ಎಂಚ ಬದುಕೊಡು ಅರೆಡ ಶುರು ಕ್ಲಾಸ್ಗೆ ತರೋಡು ಅಂಚಿನ ಒಂಜಿ ಎಡ್ಡೆ ಜೀವನ ಮಲ್ತೊಂದಿಪ್ಪುನ ಕಮಲಾಕ್ಷರಿ ಮನಪೂರ್ವಕವಾದ KARKALAದ ಸಮಸ್ತ ಜನಕ್ಕೆಲ್ಲ ಪರವಾದಿಯಾನ ಅಭಿನಂದಿಸದು. ಖಂಡಿತ ಜಾಸ್ತಿ ಪಾತೆರ್ನ ಪೊರ್ತತ್ತು ತುಳುಟೆ ದೇಹ ಪಾತೆರ್ನ ಪಂಡ ಏಕಲ್ ಮೂಲ ಊರ ಕುತೊಂದು ಸೊನ್ಪತ್ತರ್ಮ ಪಾಯಿಂಟ್ ವರ್ಮ ಪರ್ಸೆಂಟ್ ತುಳುಟು ಪಾತೇರು, ಖಾಲಿ ಮೈಕಾ ಬದಿಗಿನ ಕನ್ನಡ ಪಾತೇರ್ನು ಒಂದು ಮುಲ್ತ ವಿಶೇಷ ಅದೇ. ಕನ್ನಡಗೆ ತುಳುಟು ನಮ್ಮನ ವಿಧಾನಸಭೆಡ್ಲ ಪಾತೆರಡು ಒಂದೊಂದು ರಾಷ್ಟ್ರೀಯ ಭಾಷೆ ಅವಡು ಪನ್ಪುನ ಹಕ್ಕೊತ್ತಾಯ ಉಂಡು. ಆ ನೆಲೆಟ್ ತುಳುಟೆ ಪಾತೆರ್ಗ ಪನ್ಪುನ ಸಂತೋಷ ವ್ಯಕ್ತಪಡಿಸೋದು. ಖಂಡಿತ ಈ ಪರಿಸರಡ್ ರಾಧಣ್ಣನಾಗಲ್ಲ ಕುಟುಂಬದಾಗಲು ಬಂದ್ರ ಮಲ್ಲ ದಾನಡು ಸುರದು ಈ ಒಂದು ಸುಸಜ್ಜಿತವಾದ ಶಾಲೆಯ ಮೂಲ ತೂವಾರಿನಿ ಕಾರಣ ಆತರು. ಗೇಪಲ ಸಂತೋಷ ಆಪುನು ರಡ್ಡ ಹೈವೇದ ಮಧ್ಯಾಡು ಒಂಜಿ ಈತ ಮಲ್ಲ ಒಂಜಿ ನಾಲ್ಕು ಎಕರೆದ ಜಾಗಡ್ ಸುಸಜ್ಜಿತವಾದ ಶಾಲೆ ಬೈದರು. ನೆಕ್ ಮಸ್ತ್ ಜನ ದಾನಿಲೇನು ಕೈ ಬೀಸಿದ ಲೆಪ್ಪುನಾಚಿನ ಶಕ್ತಿ ಕಾಂತಿ ಹರೀಶಿಗೆ ದೇವರು ಕೊಡ್ತೇರು. ಇಡೀ ಸಮಾಜದ ಮಾತೆರ ಒಟ್ಟು ಮಲ್ತದ ಮೂಲಜಿ ಕೇಂದ್ರ ಬಿಂದುಲಕ KARKALAಡು ಕಾಂತಿ ಹರೀಶ್ ಕೆಲಸ ಮಲ್ತೊಂದುಲ್ಲೋರು. ಒಂಜಿ ಮಹಿಳೆ ಈ ಆ ರೀತಿ ಕೆಲಸ ಮಲ್ಪಡುವ ಅಗಲೆಗೆಲ್ಲ ಒಂಜಿ ಸೇವೆ ಸರಿಯಾದ ಅಗಲೆಗೆ ಎಡ್ಡೆ ರೀತಿಯ ಗೌರವ ಕೊರೊಂದು ಅಗಲೆ ಮಾತ ಸಮಾಜದ ಕಣ್ಣನ್ನು ತೆರವಿನಂಚಿನ ಬೇಲೆಯನ್ನು ಕಾಂತಿ ಹರೀಶ್ ಮಲ್ತೊಂದುಲ್ಲೋರು. ದುಂಬದ ದಿನಾಟ್ ಇರೆಡ್ದು ಸಮಾಜದ ನನಾತ ಕೆಲಸ ಮಲ್ಪುನ ಶಕ್ತಿಯನ್ನು ದೇವರು ಕೊರಡು. ಏರ್ ಮಲ್ಪುನ ಪೂರ ಎಡ್ಡೆ ಬೇಲೆಡು ಏಪಲ ಏರ್ನ ಪಿರಾಡು ಏಪಲ ಉಲ್ಲಾ ಪನ್ಪುನ ಪಾತೆರನ್ನು ಪನೊಂದು ದೇವರಿಗೆ ಎಡ್ಡೆ ಮಲ್ಪಡು ಪನೊಂದು ಖಂಡಿತ ಸಭಾಧ್ಯಕ್ಷರಾದ ಬೇಗ ಪೋರ ಒಂಜಿ ರಡ್ಡು ಕಾರ್ಯಕ್ರಮ ಪೋರಂಡು ಒಂಚೂರು ಲೇಟ್ ಆಂಡ್ ಆಚಾರ್ವದರಿಗೆಲ್ಲ ಮಾತ ಕ್ಷಮೆ ಪಡೊಂದು ಕೇನೊಂದು ಮಾತೆರ್ಲ ದೇವರ ಎಡ್ಡೆ ಮಲ್ಪಡು. ಖಂಡಿತ ನನಾತ್ ಜಿ ಜೋಕುಲಿಗೆ ದೇವರು ಅಗಲೇನು ಏರ್ ಮಾತ ತೋಂದು ಟೀಚರ್ಸ್ ಅಗಲಿಗೆ ನಿಜವಾದ್ಲ ಮನಪೂರ್ವಕವಾದ ವಂದನೆ ಸಲ್ಲಿಸಬೇಕು. ದೇಪಂಡ ಎಂಗಲಿಗೆ ಸ್ಟೇಜಿಗೆ ಅಗಲೆ ಒಂಜಿ ಮಿನಿಟ್ ಲೆಸ ಬರ್ಪುನಾಗನೆ ಆ ಜೋಕ್ಲೆ ನಮ್ಮ ತೂಪ ಅಗಲ ಪೂರ ಸೇವೆ ಕಾಂಡೇಡ್ ಬಯ್ಯ ಮುಟ ಅಗ ದಾದ ಮೈ ನೀರು ಮೈಪೇರು ಇಜ್ಜಿನ ಅಗಲ ದಾದ ಸೇವೆ ಉಂಡು. ಅಗಲ ಎಡ್ಡೆ ಫುಡ್ ಕೊರೊಂದು ಅಗಲ ಕೆಚನ್ ಪರೆವು ಅಗಲ ಅಗಲ ಮತ್ತು ವ್ಯವಸ್ಥೆ ಪರೆವು ಅಗಲ ಬೇತೆ ಬೇತೆ ರೀತಿಯ ಆಕ್ಟಿವಿಟೀಸ್ ಎಲ್ಲ ಕಡೆ ಕರ್ನಾಟಕ ರಾಜ್ಯದ ಇನ್ನು ಆಯ್ತ ಅಧ್ಯಕ್ಷ ಆದ ಮುರಣಿಲ ಬೇತೆ ಉಡುಪಿ ಜಿಲ್ಲೆದ ರಡ್ಡು ಶಾಲೆದಾಗಲಿಗೆ ಅನುದಾನ ಚಿಕ್ಕಂದಿಪ್ಪನಾಗಲ್ಲ ಕಾಂತಿ ಹರೀಶ್ನ ಮೂಲಕನೇ ಎಂಕುಲವೇನ ಗೆಪ್ಪಲ್ ಕೊರ್ಪಂಚಿನ ವ್ಯವಸ್ಥೆನ ಮಲ್ದ ದುಂಬದ ದಿನಟ್ಲ ಒವೇ ಒಂಜಿ ಸೇವೆ ಇತ್ತನಲ್ಲ ಕಾಂತಿ ಏಪಲ ಪನ್ಲೆ ಖಂಡಿತ ಈ ಜೋಕುಲ್ನ ಸೇವೆ ಮಲ್ಪ ಈರ ಪೀರೋಡು ಏಪಲ ಉಲ್ಲ ಅಂತ ಪನೊಂದು ದೇವರು ಮಾತಿರ್ಲ ಎಡ್ಡೆ ಮಲ್ಪಾಡು ಪಂದು ಎನ್ನ ರಡ್ಡ ಪಾತಿರುವಂತ ಬೇ. ಜೈ ಹಿಂದ್.